ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಮಗು ಬಲಿಯಾಗಿದೆ. ತಾಯಿ ತಂದೆ ಕಣ್ಣೆದುರೇ ಪ್ರಾಣ ಬಿಟ್ಟಂತ ಮಗು. ಮಂಡ್ಯದಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದು ಹೋಗಿದೆ. ಟ್ರಾಫಿಕ್ ಪೊಲೀಸರ ಎಡವಟ್ಟಿನಿಂದಾಗಿ ಮಗು ಬಲಿಯಾಗಿದೆ. ತಂದೆ ತಾಯಿಯ ಕಣ್ಣೆದುರೇ ಮಗು ಪ್ರಾಣ ಬಿಟ್ಟಿದೆ. ಹೃದಯ ವಿದ್ರಾವಕ ಘಟನೆ ಹಳೆ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ನಡೆದಿರೋದು. ಹೆಲ್ಮೆಟ್ ತಪಾಸಣೆಯ ಸಂದರ್ಭದಲ್ಲಿ ಬೈಕನ್ನ ಅಡ್ಡಗಟ್ಟಿದ್ದಾರೆ ಟ್ರಾಫಿಕ್ ಪೊಲೀಸರು. ಬೈಕ್ ಬಿದ್ದ ಪರಿಣಾಮ ಹೃತೀಕ್ಷಾ ಸ್ಥಳದಲ್ಲೇ ಸಾವನ್ನಪ್ಪಿರೋದು. ಮಡಿಲಲ್ಲಿ ಮಗುವನ್ನ ಇಟ್ಕೊಂಡು ತಂದೆ ತಾಯಿ ಗೋಳಾಡಿದ್ದಾರೆ. ಪೊಲೀಸರ ಎಡವಟ್ಟಿನಿಂದಾಗಿ 3 ವರ್ಷದ ಮಗು ಪ್ರಾಣ ಬಿಟ್ಟಿದೆ. ಪೊಲೀಸರ ವಿರುದ್ಧ ಈಗ ಆಕ್ರೋಶ ಭುಗಿಲೆದ್ದಿದೆ.
ಮೇಡಮ್ ಮೇಡಮ್ ಅವರೇ, ಮೇಡಮ್ ಅವರೇ, ಪಾಪ ತಲೆ ಬ್ಯಾಂಡೇಜ್ ಕಡೆ ಬಿಡ್ತಾ ಮೇಡಮ್ ಅವರೇ. ಟೆಂಪೋ ಆ ಕಡೆ, ಟೆಂಪೋ ಅಲ್ಲಿ ಬರ್ತಾರೆ, ಈ ಕಡೆ ಹಿಂದೆ. ಮೇಡಮ್ ಎಸ್ ಮೇಡಮ್ ಅವರೇ, ಮೇಡಮ್ ಅವರೇ, ಪಾಪ ಬ್ಯಾಂಡೇಜ್ ಕಡೆ ಬಿಡ್ತಾ ಮೇಡಮ್ ಅವರೇ. ಟೆಂಪೋ ಆ ಕಡೆ, ಟೆಂಪೋ ಅಲ್ಲಿ ಬರ್ತಾರೆ, ಈ ಕಡೆ ಹಿಂದೆ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ನಿಜಕ್ಕೂ ಕೂಡ ಹೃದಯ ವಿದ್ರಾವಕ ಘಟನೆ ಇದು. ಹೇಗಾಯ್ತು? ಮಗು ಬೈಕಿಂದ ಬಿದ್ದಿದ್ ಹೇಗೆ? ಪೊಲೀಸರ ಎಡವಟ್ಟ ಇದೆಲ್ಲದಕ್ಕೂ ಕಾರಣನಾ?
ಓಕೆ, ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಮಂಡ್ಯ ಹೊರವಲಯದಲ್ಲಿರ್ತಕ್ಕಂಥ ಏನು ಸ್ವರ್ಣಸಂದ್ರ ಬೆಂಗಳೂರು ಮೈಸೂರು ಹಳೆ ಹೈವೇ ಏನಿದೆ, ಹಳೆ ಹೈವೇನಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಅಂದ್ರೆ ರೆಗ್ಯುಲರ್ ಆಗಿ ಸಂಚಾರಿ ಪೊಲೀಸರು ಏನು ಹೆಲ್ಮೆಟ್ ಮತ್ತೆ ಇತರೆ ವಾಹನಗಳ ತಪಾಸಣೆಯನ್ನ ಮಾಡ್ತಿರ್ತಾರೆ. ಈ ಒಂದು ತಪಾಸಣೆ ಮಾಡುವಂತ ಸಂದರ್ಭದಲ್ಲಿ ಮದ್ದೂರಿನಿಂದ ಮಂಡ್ಯ ಕಡೆಗೆ ಬರ್ತಿದ್ದಂತ ಒಂದು ದಂಪತಿ ಮತ್ತೆ ಮಗು ಬೈಕ್ ನಲ್ಲಿ ಹೆಲ್ಮೆಟ್ ಹಾಕಿಲ್ಲ ಅಂತ ಹೇಳಿ ಏನೋ ಪೊಲೀಸರು ತಡೆದಿದ್ದಾರೆ. ಆ ಪೊಲೀಸರಿಂದ ತಪ್ಪಿಸ್ಕೊಳ್ಬೇಕು ಅಂತೇಳಿ ಆ ಬೈಕ್ ಚಾಲಕ ಹಠಾದಿಡ್ಡಿ ಬೈಕ್ ನ ಚಾಲನೆ ಮಾಡಿರ್ತಕ್ಕಂಥದ್ದು. ಆ ವೇಳೆ ಏನು ಅಚಾನಕ್ ಆಗಿ ಆ ರಸ್ತೆಗೆ ಬಿದ್ದಿರ್ತಕ್ಕಂಥದ್ದು ಬೈಕ್. ಆ ಸಂದರ್ಭದಲ್ಲಿ 3.5 ವರ್ಷದ ಪ್ರತೀಕ್ಷಾ ಅಂತೇಳಿ ಋತಿಕ್ಷಾ, 3.5 ವರ್ಷದ ಮದ್ದೂರು ತಾಲೂಕು ಗೊರವನಹಳ್ಳಿಯ ವಾಣಿ ಮತ್ತೆ ಅಶೋಕ್ ದಂಪತಿಯ ಪುತ್ರಿ 3.5 ವರ್ಷ ಋತಿಕ್ಷಾ ಅಂತೇಳಿ ಆಕೆ ತೀವ್ರ ತಲೆಗೆ ಪೆಟ್ಟಾಗಿ ತೀವ್ರ ರಕ್ತಸ್ರಾವದಿಂದ ಒದ್ದಾಡ್ತಿರ್ತಾರೆ. ತಕ್ಷಣ ಆಕೆಯನ್ನ ಮಂಡ್ಯದ ಮಿಮ್ಸ್ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನದಲ್ಲಿ ಅಷ್ಟೊತ್ತಿಗಾಗ್ಲೇ ಆಕೆ ಹಸುನಿಗಿದ್ಲು. ಹೀಗಾಗಿ ಏನು ಆ ದಂಪತಿ ಏನಿದ್ರೆ ಪೋಷಕರು ತನ್ನ ಮಡ್ಲಲ್ಲಿ ಹೆದ್ದಾರಿನಲ್ಲೇ ಆ ಮಗುವನ್ನ ಶವವನ್ನ ಇಟ್ಕೊಂಡು ಗೋಳಾಡ್ತಿರ್ತಕ್ಕಂತ ಒಂದು ಮನಕಲಕುವಂತ ಘಟನೆ ಇದೀಗ ಮಂಡ್ಯದಲ್ಲಿ ನಡೆದಿರ್ತಕ್ಕಂಥದ್ದು. ಈ ಸ್ಥಳಕ್ಕೆ ಈಗಾಗಲೇ ಸಾರ್ವಜನಿಕರು ಕೂಡ ಸಾಥ್ ನೀಡಿರ್ತಕ್ಕಂಥದ್ದು. ಪೋಷಕರು ಗೋಳಾಡ್ತಿದ್ರೆ ಮತ್ತೊಂದು ಕಡೆ ಸಾರ್ವಜನಿಕರು ಪೊಲೀಸರ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕ್ತಿರ್ತಕ್ಕಂಥದ್ದು. ಪೊಲೀಸರ ಈ ಒಂದು ವರ್ತನೆಯಿಂದಾಗಿ ಇಂಥ ಘಟನೆಗಳು ಆಗಿಂದಾಗೆ ನಡೀತಾನೆ ಇರ್ತವೆ. ಹೀಗಾಗಿ ಪೊಲೀಸರು ಈ ಒಂದು ಕೃತ್ಯವನ್ನ ಬಿಡಬೇಕು ಅಂತೇಳಿ ತುಂಬಾ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇರ್ತಕ್ಕಂಥ, ಪೊಲೀಸರ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಸ್ಥಳದಲ್ಲೇ ಹೆದ್ದಾರಿಯನ್ನು ತಡೆದು ಕೂಡ ಪ್ರತಿಭಟನೆಯನ್ನ ಮಾಡ್ತಿರ್ತಕ್ಕಂಥದ್ದು. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಆ ಹಳೆ ಬೆಂಗಳೂರು ಮೈಸೂರು ಹೆದ್ದಾರಿ ಏನಿದೆ, ಮಂಡ್ಯದ ಮಿಮ್ಸ್ ಆಸ್ಪತ್ರೆ ಮುಂಭಾಗದಲ್ಲಿರ್ತಕ್ಕಂಥ ಈ ಒಂದು ಹೆದ್ದಾರಿಯನ್ನ ತಡೆದು ಪ್ರತಿಭಟನೆಯನ್ನ ಮಾಡ್ತಿದ್ರು ಕೂಡ ಯಾವೊಬ್ಬ ಹಿರಿಯ ಅಧಿಕಾರಿಗಳು ಕೂಡ ಬಂದಿಲ್ಲ. ಪೊಲೀಸರು ಇಲ್ಲಿರ್ತಕ್ಕಂಥ ಏನು ಈಗಾಗಲೇ ಹೆದ್ದಾರಿ ತಡೆ ಮಾಡ್ತಿರೋ ಹಿನ್ನೆಲೆಯಾಗಿ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗಿರ್ತಕ್ಕಂಥದ್ದು. ಈಗಾಗಲೇ ಪೊಲೀಸರು ಸಂಚಾರ ದಟ್ಟಣೆಯನ್ನು ನಿಯಂತ್ರಣ ಮಾಡ್ಲಿಕ್ಕಾಗಿ ಮಾರ್ಗಗಳ ಡೈವರ್ಟ್ ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ ಸಂಚಾರದ ಡೈವರ್ಟ್ ಅನ್ನ ಮಾಡಿ ಸುಗಮ ಸಂಚಾರಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರೋದು. ಮತ್ತೊಂದು ಕಡೆ ಏನು ಆ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಸ್ಥಳೀಯರು ಕೂಡ ಪೋಷಕರ ಜೊತೆ ಸಾಥ್ ನೀಡಿ ಪೋಷಕರಿಗೆ ಜೊತೆಯಾಗಿ ಪೊಲೀಸರ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕಿ ಪ್ರತಿಭಟನೆಯನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಸೌಖ್ಯ.
ಓಕೆ, thank you Shashikumar ಮಾಹಿತಿಗೆ. ನೋಡಿ, ತಾಯಿಯ ಮಡಿಲಲ್ಲೇ 3 ವರ್ಷದ ಹೃತೀಕ್ಷಾ ಅನ್ನುವಂಥ ಮಗು ಮೃತಪಟ್ಟಿದೆ. ಇವರು ಹೆಲ್ಮೆಟ್ ಹಾಕಿಲ್ಲ ಅನ್ನುವಂಥ ಕಾರಣಕ್ಕೆ ಟ್ರಾಫಿಕ್ ಪೊಲೀಸರು ಅಡ್ಡಗಟ್ಟಿದ್ದಾರೆ. ಆಗ ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿ ಅಡ್ಡಾದಿಡ್ಡಿ ಬೈಕ್ ಓಡಿಸಿ ಮಗು ಬೈಕಿಂದ ಬಿದ್ದು ಮೃತಪಟ್ಟಿದೆ. ನಿಜಕ್ಕೂ ಕೂಡ ಹೃದಯ ವಿದ್ರಾವಕ ಘಟನೆ. ಹೆಲ್ಮೆಟ್ ಹಾಕದೇ ಇರೋದು ತಪ್ಪೇ, ಅದನ್ನು ಕೂಡ ನಾವು ವಿರೋಧಿಸ್ತೀವಿ. ಬಟ್ ಆ ರೀತಿಯಾಗಿ ಅಡ್ಡಗಟ್ಟದಂಥ ಸಂದರ್ಭದಲ್ಲಿ ಆತನಿಗೆ ಏನ್ ಮಾಡ್ಬೇಕಂತ ಗೊತ್ತಾಗಿಲ್ಲ, ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿ ಈ ರೀತಿ ಆಗಿದೆ. ಒಂದ್ ರೀತಿ ಮಾನವೀಯತೆ ಮರೆತ್ರ ಪೊಲೀಸರು ಅನ್ನುವಂಥ ಪ್ರಶ್ನೆ ಕೂಡ ಎದುರಾಗುತ್ತೆ. ಸದ್ಯ ತಂದೆ ತಾಯಿ ಇಬ್ರು ಕೂಡ ಆ ಮಗುವಿನ ಮೃತದೇಹವನ್ನ ಮಡ್ಲಲ್ಲಿ ಇಟ್ಕೊಂಡು ಅಳ್ತಾ ಇದ್ದಾರೆ. ಆಕ್ರಂದನ ಮುಗಿಲ್ ಮುಟ್ತಾ ಇದೆ. ಸಾರ್ವಜನಿಕರು ಕೂಡ ಅಲ್ಲೇ ಜಮಾಯಿಸಿದ್ದಾರೆ. ಇನ್ನು ಹಿರಿಯ ಅಧಿಕಾರಿಗಳು ಯಾರೂ ಕೂಡ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟಿಲ್ಲ ಅನ್ನೋದು ಕೂಡ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಟ್ರಾಫಿಕ್ ಪೊಲೀಸರು ಟ್ರಾಫಿಕ್ ನಿಯಂತ್ರಣ ಮಾಡೋದು ಅಥವಾ ಸಂಚಾರ ನಿಯಮಗಳನ್ನ ಉಲ್ಲಂಘನೆ ಮಾಡೋರ್ನ ಹಿಡಿಯೋದು ಓಕೆ, ಬಟ್ ನೋಡಿ ಅಂಥ ಸಂದರ್ಭದಲ್ಲಿ ಈ ರೀತಿಯ ದಾರುಣ ಘಟನೆಗಳು, ಹೃದಯ ವಿದ್ರಾವಕ ಘಟನೆಗಳಾಗಬಾರ್ದು. ಎಷ್ಟೇ ರೂಲ್ಸ್ ಅಂತ ಬಂದ್ರೂ ಕೂಡ ರೂಲ್ಸ್ಗಿಂತ ಮಾನವೀಯತೆ ಮುಖ್ಯ ಆಗುತ್ತೆ. ಆದ್ರೆ ಇಲ್ಲಿ ನೋಡಿ, ಆ 3 ವರ್ಷದ ಮಗು ಮೃತಪಟ್ಟಿರೋದ್ರಿಂದ ರೂಲ್ಸ್ಗಳಾಗ್ಲಿ ಇನ್ನೊಂದು ಮತ್ತೊಂದು ಅದ್ಯಾವುದು ಕೂಡ ಅಲ್ಲಿ ಕಾಣಿಸೋದಿಲ್ಲ. ಬದಲಿಗೆ ಮಗು ಸಾವಿಗೆ ಕಾರಣ ಏನು, ಯಾಕೆ ಹೀಗಾಯ್ತು ಅನ್ನೋದೇ ಅಲ್ಲಿ ಹೈಲೈಟ್ ಆಗುತ್ತೆ. ಅವ್ರು ಹೆಲ್ಮೆಟ್ ಹಾಕದೇ ಇರಬಹುದು, ಆದರೆ ಅವ್ರನ್ನ ನಿಲ್ಲಿಸೋದಕ್ಕೂ ಪ್ರಶ್ನೆ ಮಾಡೋದಕ್ಕೂ ಒಂದು ರೀತಿ ನೀತಿ ಅಂತ ಇರುತ್ತೆ ಅಲ್ವಾ? ಏಕಾಏಕಿಯಾಗಿ ಅಡ್ಡಗಟ್ಟಿದ್ರಿಂದ ಅವರು ಹೆಂಗೆ ಬೇಕಂಗೆ ಬೈಕ್ ಓಡಿಸೋದಕ್ಕೋಗಿ ನಿಯಂತ್ರಣ ಕಳ್ಕೊಂಡು ಮಗು ಮೃತಪಟ್ಟಿದೆ. ತಂದೆ ತಾಯಿಯ ಮಡಿಲಲ್ಲೇ ಆ ಮಗು ಕೊನೆಯುಸಿರೆಳೆದಿದೆ. ಇನ್ನು 3 ವರ್ಷದ ಕಂದಮ್ಮ. ಹಾಗಾಗಿ ಅವರ ಆಕ್ರಂದನ ಮುಗಿಲ್ ಮುಟ್ತಾ ಇದೆ. ಸಾರ್ವಜನಿಕರು ಕೂಡ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ, ಈ ರೀತಿ ಘಟನೆಗಳಿಗೆ ಪೊಲೀಸರು ಕಾರಣ ಆದ್ರಲ್ಲ ಅಂತೇಳಿ. ನಂದಾ ಸರ್ಕಲ್ ಬಳಿ ನಡೆದಿರುವಂತಹ ಘಟನೆ ಇದು ಮಂಡ್ಯದಲ್ಲಿ. ತಾಯಿ ತಂದೆಯ ಕಣ್ಣೆದುರೇ ಪಾಪ ಮಗು ಪ್ರಾಣ ಬಿಟ್ಟಿದೆ. ಆ ಮಗುವಿನ ಬಗ್ಗೆ ಅದೆಷ್ಟೋ ಕನಸುಗಳನ್ನು ಕಂಡಿರ್ತಾರೆ. ಇನ್ನು ಪುಟ್ಟ ಮಗು ಅದು. ಆ ಮಗುವನ್ನ ತಮ್ಮ ಕಣ್ಣೆದುರುಗಡೆನೆ ಕಳ್ಕೊಂಡಿದ್ದಾರಲ್ಲ, ಅದು ಮೃತಪಟ್ಟಿದೆಯಲ್ಲ, ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ತಂದೆ ತಾಯಿ ಇಬ್ಬರು ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ. ಟ್ರಾಫಿಕ್ ಪೊಲೀಸರು ಮಾಡಿದಂಥ ಎಡವಟ್ಟಿಗೆ ಈಗ ಮಗು ಬಲಿಯಾಗಿದೆ. ಅವ್ರು ರೂಲ್ಸ್ ಬ್ರೇಕ್ ಮಾಡಿದ್ದಾರೆ, ಅದು ತಪ್ಪೇ, ಅದನ್ನು ನಾವು ಸರಿ ಅಂತ ಹೇಳೋದಿಲ್ಲ. ಬಟ್ ಅಡ್ಡಗಟ್ಟಿ ಅವ್ರನ್ನ ಹೆಂಗೆ ಬೇಕಂಗೆ ಪ್ರಶ್ನೆ ಮಾಡೋದಾಗಲಿ ಇದೆಯಲ್ಲ, ಅದು ಮಾನವೀಯತೆ ಅಲ್ಲ ಅಂತ. ಮಾನವೀಯತೆಯನ್ನು ಮರ್ತಿದ್ದಕ್ಕೆ ಈ ರೀತಿಯಾಗಾಯಿತು ಅಂತೇಳಿ ಅಲ್ಲಿ ರೂಲ್ಸ್ ಉಲ್ಲಂಘನೆ ಈಗ ಹೈಲೈಟ್ ಆಗಲ್ಲ ನೋಡಿ. ಮಗು ಪ್ರಾಣ ಬಿಟ್ಟಿರೋದ್ರಿಂದ ಪೊಲೀಸರು ಎಡವಟ್ಟೇ ಕಾರಣ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ.